ನಮಸ್ಕಾರ ರೈತ ಬಂಧುಗಳೇ, ಇಂದು ನಾನು azolla feed ಕಡಿಮೆ ಖರ್ಚಿನಲ್ಲಿ azolla feed ಹೇಗೆ ತಯಾರು ಮಾಡಬೇಕಂತ ಈ ವಿಡಿಯೋವನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಈ ನಮ್ಮಲ್ಲಿ ಉಳಿದಿರುವಂಥ ಈ ದ್ರಾಕ್ಷಿ, ಹಳೆಯ ದ್ರಾಕ್ಷಿ ಕಲ್ಲುಗಳು ಕಲ್ಲುಗಳನ್ನು ನಾಲ್ಕು ಬೈ ಎಂಟು ರೀತಿಯಲ್ಲಿ ನೆಲ ನೆಲವನ್ನು ಸಮತಟ್ಟಾಗಿ ಮಾಡಿಕೊಂಡು ನಾಲ್ಕು ಬೈ ಎಂಟು ರೀತಿಯ ಸೈಜ್ನಲ್ಲಿ ನಾನು ಈ ರೀತಿಯಾಗಿ ನಾಲ್ಕು ಮತ್ತು ಅದೇ ರೀತಿಯಾಗಿ ಈ ರೀತಿ ಎಂಟು ಎಂಟು ಅಡಿ ಅಂತರದಲ್ಲಿ ಈ ರೀತಿಯಾಗಿ ನಾನು ಕಲ್ಲನ್ನು ಹೊಂದಿಸಿಟ್ಟು, ಅದೇ ರೀತಿಯಾಗಿ ಕೇ ಒಂದು ಇಪ್ಪತ್ತೈದು ರೂಪಾಯಿ ಮೀಟರ್ನ ಒಂದು ಹಾಳೆ, ತೆಳುವಾದ ಹಾಳೆಯನ್ನು ತಗೊಂಡು ಅದನ್ನು ಎರಡು ಪದರದಲ್ಲಿ ಮಾಡಿ ಈ ರೀತಿಯಾಗಿ ಕೆಳಗೆ ತಟ್ಟು ಅಥವಾ ಯಾವುದೇ ರೀತಿಯ ವೇಸ್ಟ್ ಹಾಳೆಯನ್ನು ಹಾಕಿ ಇದು ಹರಿದ ಹರಿಲಾರದೆ ಇರೋ ಇರುವಂಗೆ ಮಾಡಿಕೊಂಡು ಒಂದು ವ್ಯವಸ್ಥೆ ಮಾಡಿಕೊಂಡು ಇದನ್ನು ನಾವು ಕಂಪ್ಲೀಟ್ ಈ ರೀತಿಯಾಗಿ ಹಾಕಬೇಕು. ಅದೇ ರೀತಿಯಾಗಿ ಅದಕ್ಕೆ ನೀರು ತುಂಬಿಸಿ ಈ ರೀತಿಯಾಗಿ ಸ್ವಚ್ಛವಾದ ನೀರು ತುಂಬಿ ಹಾಳೆಯಲ್ಲಿ ಲೀಕೇಜ್ ಆಗದಂತೆ ನೋಡಿಕೊಂಡು ಮತ್ತೆ ಅದಕ್ಕೆ ಒಂದು ಸಗಣಿ, ಸ್ವಲ್ಪ ನಾಟಿ ಹಸುವಿ ನಮ್ಮ ಜವಾರಿ ಆಕಳಿನ ಸಗಣಿ ಹಾಕಿ ಮತ್ತೆ ಸ್ವಲ್ಪ ಮಣ್ಣು ಮಿಶ್ರ ಮಾಡಿ ಕಲ್ಕಾಡಿ ಅದನ್ನೇನೈತಿ ಇದ್ರಾಗ ಹಾಕಿ ಅಜೋಲಾ ಕಲ್ಚರ್ ಏನೈತಿ ಈ ರೀತಿಯಾಗಿ ಹಾಕ್ದೇವಪ್ಪ ಅಂದ್ರೆ ನಾವು ಅದು ಒಂದು ಹದಿನೈದು ದಿನ ಆದಮೇಲೆ ಇದರ ಇದ್ರ ಮ್ಯಾಲೆ ಸಂಪೂರ್ಣವಾಗಿ ಅದು ಹರಡ್ಕೊಂಡ್ಬಿಡ್ತೈತಿ. ಅವಾಗ ನಮಗೆ ಬಳಸ್ಲಾಕ ಅಜೋಲಾ ಯೋಗ್ಯವಾಗ್ತೈತಿ. ನಮಸ್ಕಾರ.